ಕುಮಟಾ ತಾಲೂಕಿನ ಮಾಸೂರ್ ಕ್ರಾಸ್ನ ಜನತಾ ಪ್ಲಾಟ್ ಬಳಿಯ ರಸ್ತೆ ಬದಿಗಿರುವ ಬೃಹತ್ ಆಲದ ಮರವು ಗಾಳಿ ಮಳೆಗೆ ಧರೆಗುರುಳುವ ಸಾಧ್ಯತೆ ಅಧಿಕವಾಗಿದ್ದು, ಈ ಮರವನ್ನು ತೆರವುಗೊಳಿಸುವಂತೆ ಸ್ಥಳೀಯರು ಹೊಲನಗದ್ದೆ ಗ್ರಾಮ ಪಂಚಾಯತ್ವನ್ನು ಒತ್ತಾಯಿಸಿದ್ದಾರೆ.
ಕುಮಟಾ ತಾಲೂಕಿನ ಮಾಸೂರು ಕ್ರಾಸ್ ಜನತಾ ಪ್ಲಾಟ್ ಬಳಿಯ ರಸ್ತೆಯ ಬದಿಗೆ ಸುಮಾರು ಎಂಬತ್ತು ವರ್ಷಗಳ ಎರಡು ಬೃಹತ್ ಆಲದ ಮರ ಇದೆ. ಗಾಳಿ ಮಳೆಗೆ ಬೃಹತ್ ಮರ ರಸ್ತೆ ಮೇಲೆ ಉರುಳಿದರೆ ಅಕ್ಕಪಕ್ಕದ ಮನೆಗಳಿಗೆ, ಅಂಗಡಿಗಳೆಲ್ಲ ತೀವ್ರ ಹಾನಿಯಾಗುವ ಸಾಧ್ಯತೆ ಇದೆ. ಅಲ್ಲದೆ ಪ್ರತಿನಿತ್ಯ ಈ ರಸ್ತೆಯಲ್ಲಿ ಸಾವಿರಾರು ವಾಹನಗಳು ಸಂಚರಿಸುತ್ತವೆ. ನೂರಾರು ಶಾಲಾ ಕಾಲೇಜು ವಿದ್ಯಾರ್ಥಿಗಳು ಓಡಾಡುವ ರಸ್ತೆ ಇದಾಗಿದ್ದು, ಎರಡು ಮೂರು ವಿದ್ಯುತ್ ಕಂಬಗಳು ಸಹ ಆ ಭಾಗದಲ್ಲಿದೆ. ಗಾಳಿ ಮಳೆಯ ಆರ್ಭಟಕ್ಕೆ ಏನಾದರೂ ಈ ಬೃಹತ್ ಆಲದ ಮರ ಧರೆಗುರುಳಿದರೆ ಭಾರೀ ಅನಾಹುತ ಸಂಭವಿಸುವ ಸಾಧ್ಯತೆ ಇದೆ. ಹಾಗಾಗಿ ಎರಡು ಆಲದ ಮರದ ಪೈಕಿ ಒಂದು ಮರದ ರೆಂಬೆ ಕೊಂಬೆಗಳನ್ನು ಕತ್ತರಿಸಿದರೆ ಸಾಕು, ಇನ್ನೊಂದು ಮರವನ್ನು ಕಟಾವು ಮಾಡಿ ಎಂದು ಆ ಭಾಗದ ಸ್ಥಳೀಯರು ಸಂಬಂಧಪಟ್ಟ ಹೊಲನಗದ್ದೆ ಗ್ರಾಮ ಪಂಚಾಯತ್ಗೆ ಮನವಿ ಮಾಡಿ ಒಂದು ವರ್ಷ ಕಳೆದಿದೆ. ಆದರೆ ಪ್ರಯೋಜನವಾಗಿಲ್ಲ. ಅಲ್ಲದೆ ಈ ಬಗ್ಗೆ ಅರಣ್ಯ ಇಲಾಖೆ ಮತ್ತು ಪಿಡಬ್ಲ್ಯೂಡಿ ಕೂಡ ಮನವಿ ಮಾಡಿದ್ದೇವೆ. ಅವರು ಈ ಮರವನ್ನ ತೆರವು ಮಾಡುವಂತೆ ಪಂಚಾಯತ್ಗೆ ಸೂಚಿಸಿದ್ದಾರೆ. ಆದರೂ ಅಧಿಕಾರಿಗಳು ಮಾತ್ರ ಈ ಬಗ್ಗೆ ನಿರ್ಲಕ್ಷ್ಯ ವಹಿಸಿದ್ದಾರೆ. ಹಾಗಾಗಿ ಈ ಮಳೆಯಿಂದ ಏನಾದರೂ ಅವಘಡ ಸಂಭವಿಸಿದರೆ ಅದಕ್ಕೆ ಪಂಚಾಯತ್ ಅಧಿಕಾರಿಗಳೇ ಹೊಣೆಗಾರರಾಗಬೇಕಾಗುತ್ತದೆ ಎಂದು ಸಾಮಾಜಿಕ ಕಾರ್ಯಕರ್ತ ಸುಧಾಕರ ನಾಯ್ಕ್, ಸ್ಥಳೀಯರಾದ ಪ್ರಕಾಶ್ ಪಟಗಾರ್, ವೆಂಕಟರಮಣ ಪಟಗಾರ್, ಪಾಂಡು ನಾಯ್ಕ್, ಆಮೀನ್ ಸೈಯದ್, ತ್ಯಾಗರಾಜ್ ಮುಕ್ರಿ, ಹಸನ್ ಜುಕಾಕೋ ಇತರರು ಆಗ್ರಹಿಸಿದ್ದಾರೆ. ಇನ್ನು ಈ ಬಗ್ಗೆ ಪ್ರತಿಕ್ರಿಯಿಸಿದ ಜನಸಾಮಾನ್ಯರ ಕಲ್ಯಾಣ ಕೇಂದ್ರದ ಅಧ್ಯಕ್ಷ ಆಗ್ನೆಲ್ ರೋಡ್ರಿಗಸ್ ಅವರು, ಈ ಬಗ್ಗೆ ನಾವು ಹೊಲನಗದ್ದೆ ಗ್ರಾಮ ಪಂಚಾಯತ್ ಅಧಿಕಾರಿಗಳಿಗೆ ಹಲವು ಬಾರಿ ಮನವಿ ಮಾಡಿದ್ದೇವೆ. ಲಿಖಿತ ಮನವಿ ಮಾಡಿ ಒಂದು ವರ್ಷ ಗತಿಸಿದೆ, ಯಾವುದೇ ಸ್ಪಂದನೆ ದೊರೆತಿಲ್ಲ. ಹಾಗಾಗಿ ಪಂಚಾಯತ್ ವಿರುದ್ಧ ಕುಮಟಾ ತಾಲೂಕು ಕಾನೂನು ಸೇವಾ ಸಮಿತಿಯ ಜೆಎಂಎಫ್ಸಿ ನ್ಯಾಯಾಲಯದಲ್ಲಿ ದೂರು ಸಲ್ಲಿಸಿದ್ದೇನೆ ಎಂದರು.
ಇಲ್ಲಿ ಎರಡು ಆಲದ ಮರ ಇದೆ. ಇದು ಕಟ್ ಮಾಡ್ಬೇಕಾದ್ರೆ ಕಳೆದ ನಾವು ಒಂದು ಅರ್ಜಿ ಕೊಟ್ಟಿದ್ದೆ, ಯಾರಿಗೆ ಪಿ ಡಿ ಅವ್ರು ಅರ್ಜಿ ಕೊಟ್ಟಿದ್ರು. ಇದು ಒಂದು ವರ್ಷ ಆಯ್ತು. ಒಂದು ವರ್ಷ ಆದರೂ ಇಲ್ಲಿ ಏನೋ ಒಂದು ಆಗ್ತಾ ಇಲ್ಲ. ಕೇಳ ಕೇಳಿಬಿಟ್ರೆ ಅದರ ರಿಪ್ಲೈ ಇಲ್ಲ. ಇದರ ನಂತರ ನಾವು ಜನತಾ ಗ್ರಾಮಸ್ಥರು ಪಿ ಡಿ ಡಬ್ಲ್ಯೂ ಒಂದು ಅಧಿಕಾರಿ ಒಂದು ಮನವಿ ಕೊಟ್ಟರು, ಇದನ್ನ ನೀವು ಈಗ ಸ್ವಲ್ಪ ತೆರವು ಮಾಡಿ ನೋಡಿ ಅಂದ್ರೆ. ಅವ್ರು ಏನು ಮಾಡಿದ್ರು ಕೇಳಿದ್ರೆ ಪಿ ಡಿ ಅರ್ಜಿ ಬರೆದ್ರು, ಕೂಡಲೇ ನೀವು ತೆರವು ಮಾಡ್ಬೇಕು ಕೇಳ್ಕೊಂಡು. ಅಲ್ಲೂ ಕೇರ್ ಮಾಡಲಿಲ್ಲ. ನಂತರ ಅರಣ್ಯ ಅಧಿಕಾರಿಗಳು ಅವರು ಒಂದು ಸೂಚನೆ ಕೊಟ್ಟರು, ಅದು ಏನು ಮಾಡಲಿಲ್ಲ. ಹಾಗಾಗಿ ಇದು ಸಾರ್ವಜನಿಕರ ಈ ಮೈಮೇಲೆ ಬೀಳುವಂಥ ಸಂಭವ ಇದೆ. ನಾಳೆ ಇದಕ್ಕೆ ಹೆಚ್ಚು ಕಮ್ಮಿ ಆದ್ರೆ ಅದಕ್ಕೆ ಕಾರಣ ಪಿ ಡಿ ಅವರೇ. ಯಾಕಂದ್ರೆ ನಾವು ಈ ಸ್ಪಷ್ಟ ಕಾಣ್ತಾ ಇಲ್ಲಿ ಶಾಲೆ ಮಕ್ಕಳು ತಿರುಗಾಡ್ತಾರೆ, ಶಾಲೆ ಇದೆ, ಎಲ್ಲರೂ ಇದೆ, ಎಲ್ಲರೂ ಇಲ್ಲಿ ತಿರುಗಾಡ್ತಾರೆ. ಇದಕ್ಕೆ ಜವಾಬ್ದಾರಿ ಯಾರು? ಹಾಗಾಗಿ ನಾವು ಏನ್ ಮಾಡ್ತೀವಿ ಕೇಳಿದ್ರೆ, ಇದು ನಾವು ನ್ಯಾಯಾಲಯಕ್ಕೆ ನಾವು ಪ್ರಾಥಮಿಕ.
Canara plus news, Kumta.